ರೈತ್ರಿಗೆ ಮಾಹಿತಿ ಕೇಳ್ಕೊಳ್ಳೋಣ ಬರ್ರಿ. ಈ ತೊಗರಿ ಹೆಂಗ ಇದು ಮಾಡ್ಯಾರ ನಮ್ದು ಮಾಹಿತಿ ಕೇಳ್ಕೊಳ್ಳೋಣ ಬರ್ರಿ. ರೈತರು ಯಾರದ್ರಿ?
ಬರ್ರಿ ನೋಡ್ರಿ, ಇದಕ್ಕೆ ಹೆಂಗೆ ಹೆಂಗೆ ಅದಾವ ನೋಡ್ರಿ.
ಹಾಂ, ಇದು ಹಾಂ ರೀ, ಯೂಟ್ಯೂಬ್ ಚಾನಲ್ದವ್ರು ನಾವು.
ನೀವು ಚಾನಲ್ದವ್ರದೇನ್ರಿ? ಯೂಟ್ಯೂಬ್ ಚಾನಲ್ದವ್ರೇನ್ರಿ?
ಹಾಂ
ಬರ್ರಿ ನಮ್ಮ ಕಡೆ ನೋಡ್ರಿ, ಬಡ ನೋಡ್ರಿ.
ಬರ್ರಿ. ಹಾಂ, ಇದು ಯಾವ ಯಾವ ಬೀಜ ಬರ್ತದೆ ಇದು?
ಇದು ಮೈಕೋ.
ಮೈಕೋ.
ಹ್ಞೂ
ಹಾಂ, ಬಾಪಿ ಮುಂದೆ ಬಾ. ಹ್ಞೂ, ಮೈಕೋ.
ಬರ್ರಿ, ಒಳಗೆ ಹೋಗಿ ನೋಡ್ರಿ.
ಇದು ಔಷಧ
ಔಷಧ ಒಂದು ಟೈಮಿಗೆ 1000 ರೂಪಾಯಿ ಹೋಗ್ತದ್ರಿ.
ಯಾವ ಯಾವ ಹೊಡಿತೀರಿ ಗೊತ್ತದನ?
ಅವು ಏನೂ ಇಲ್ರಿ, ಅವ್ರು ಅಂಗಡಿಯವ್ರು ಕೊಡ್ತಾರ್ರಿ, ನಾವು ತರೋದು ಸುಮ್ಮ ಹೊಡಿದು ಒಂದೇ ರೀ.
ಹಾಂ ರೀ. ಹ್ಞೂ, ಎಷ್ಟು ಜನ ಕೆಲಸ ಮಾಡತ್ರಿ?
ಒಂದು 5 ಮಂದಿ ಇದ್ದಾರೆ.
5 ಮಂದಿ ಇದ್ರಿ. ಹಾಂ, ಎಷ್ಟು ಎಕರೆ ಅದ ಅದು?
1.5 ಎಕರೆ ಅದ್ರಿ.
1.5 ಎಕರೆ.
ಹಾಂ ರೀ.
ಹಾಂ, ಮತ್ತೆ ರೀ?
ಮತ್ತೇನು ನೋಡ್ರಿ, ಹಿಂಗೆ ಹರಿದ್ರಿ ಹಿಂಗೆ ನೋಡ್ರಿ ಹೆಂಗದವ್ರಿ. ಏಕ ನಂಬರ್ ಮಾಲ್.
ಹಾಂ, ಯಾವುದು ಈಗ ರೇಟ್ ಏನು ನಡ್ದೈತಿ?
500 600 ನೋಡ್ದವ್ರಿ.
500 600.
ಹಾಂ
ಹಾಂ, ಬರ್ರಿ. ಅಲ್ಲಿ ಕೆಲಸ ಹೆಂಗೆ ಹೆಂಗೆ ಮಾಡತ್ತೀರಿ ಅನ್ನೋದು
ನೋಡ್ರಿ, ಈ ಕಡೆ ನಮ್ಮ ಆಳುಗಳು ನೋಡ್ರಿ, ಈ ಕಡೆ ಒಳಗೆ ಕೆಲಸ ಮಾಡ್ಲತ್ತಾರ.
ಎಲ್ಲಿ ಅದ ರೀ? ಬರ್ರಿ, ಅವ್ರ ಕಡೆ ಆಳುಗಳದಾವ, ಅಲ್ಲಿ ಮಾಹಿತಿ ಕೇಳ್ಕೊಂಡ್ ಬರ್ರಿ.
ಒಂದು ಇಬ್ರು ಇಲ್ಲಿ ನೆಳ ಕೂತಾರ್ರಿ, ಇಲ್ಲಿ ನೆಳ ಕೂತಾರ.
ಎಲ್ಲಿ
ಒಂದು
ಇಬ್ರು ನೆಳ ಕೂತಾರ? ಯಾಕೆ ಬಿಸಿಲು ಭಾಳ ಐತೇನು?
ಬಿಸಿಲು ಸೆಕೆ ಭಾಳ ಆಗ್ಯಾದ್ರ ಅವ್ರಿಗೆ, ಅದ್ರ ಒಳಗೆ ಬಂದು ಕೂತಾರ ಅವ್ರು.
ಹಾಂ ಹ್ಞೂ ಹ್ಞೂ.
ಒಳಗೆ ಭಾಳ ಸೆಕೆ ಹತ್ಲತ್ತದ್ರಿ.
ಮತ್ತೆ ಯಾರು ದೊಡ್ಡವ್ರು ಅದಾರ, ನೀವೇ ಮಾಡ್ತೀರಿ?
ಏ ಇಲ್ರಿ, ದೊಡ್ಡವ್ರದವ್ರಿ, ನಮಗೆ ಏನು ತಿಳಿದ್ರಿ ಇದ್ರಾಗ.
ಹಾಂ
ನಾವು ಕೈಯಾಗ ಮೊಬೈಲ್ ಸಿಕ್ಕ ನಾವು ಹೋಗೋರ್ರಿ.
ಹಾಂ
ಮೊಬೈಲ್ ಇಸ್ಕೊಂಡ್ರೆ ಇಲ್ಲಿ ಬಂದು ದುಡಿತೇವ್ರಿ ನಾವು.
ಹಾಂ, ಇಲ್ಲಿ ಅಲ್ಲಿ ಮುಂದೆ ಅದಾರ ನೋಡ್ರಿ ಅವ್ರ ಮಾಯ.
ಹಾಂ, ಮುಂದೆ ಆಳದವ್ರಿ. ಸುಬ್ಬಾಗ ಹೋಗ್ಬೇಕ್ರಿ, ಅಂದ್ರೆ ಮುಂದೆ ಹಾದಿ ಕಟ್ಟಾಗ್ಯದ್ರಿ.
ಬರ್ರಿ. ಎಷ್ಟು ಎಕರೆ ಅಂದ್ರೆ? 2 ಎಕರೆ, 1.5 ಎಕರೆ.
1.5 ಎಕರೆ ಅದ.
ದಿನ ಎಷ್ಟು ಹಿಂಡಿ ಮಾಡ್ತದಂದ್ರಿ
ಒಟ್ಟು ಏನು ಬಿಡ್ಲಾತ್ರಿ ನೀವು? ಹಿಂಗೆ ಬಿಟ್ಟಂದ್ರೆ ಹೆಂಗ್ರಿ?
ಒಟ್ಟು?
ನೋಡ್ರಿ, ನಿಮ್ಮ ಆನ್ಲೈನ್ದಾಗ ಎಟ್ಟು ಹೊಂಡವ್ರ ನೋಡ್ರಿ.
ಇಲ್ಲಿ ಮಾಡತ್ತಾರ ಬಿಡ್ರಿ.
ಇಲ್ರಿ, ಎಲ್ಲ ಹಿಂದ್ ಬೀಳತ್ತಾರ್ರಿ.
ಇಲ್ಲ, ಅವ್ರು ಬಿಸಿಲು ಹೆಂಗೈತಿ ನೋಡ್ರಿ, ಇಲ್ಲ 50 ಡಿಗ್ರಿ ಬಿಸಿಲು ಐತಿ.
ಬಿಸಿಲು 50 ಡಿಗ್ರಿ ಬಿಸಿಲು ಅದ ಖರೆ ರೀ.
ಮತ್ ನೀವು
ಇದಕ್ಕೆ ಮೇಂಟೆನೆನ್ಸ್ ಭಾಳ ಮಾಡಿದವ್ರು ನಾವು.
ಹಾಂ
ಕಂಡಾಡಿ ಲಾಗಡಿ ಬಂದದ್ರಿ. ಹಿಂಗೆ ಬಿಟ್ಟಂದ್ರೆ ನಾಳೆ
ಬ್ಯಾಸ್ಗ್ಯಾಗ 500 600 ಅಂದ್ರೆ ನಿಮಗೆ ಹೆಂಗ್ರಿ?
ಇಲ್ಲಿ ಡಬ್ ಬೀಳ್ತಾರ.
ಬರೀ ನೀರ್ ಮಾರಿದ್ರೆ 500 600 ಹೊಕ್ಕದ, ನೀವು 500 600 ಅಂತ ಹೇಳ್ತಿರಲ್ಲ.
ಅದಕ್ಕೆ ಹಿಂದೆ ಎಟ್ಟಾದ್ರಿ ಆದ ಖರೆ ರೀ.
ಹಾಂ,
ಹಿಂದ್ರಿ
ನಿಮ್ದು ಖರ್ಚು ಬರ್ತದೇನ್ರಿ?
ದುಡಿಬೇಕ್ರಿ, ದುಡ್ಲಿಕ್ಕಂದ್ರೆ ಏನು ಇಲ್ರಿ.
ಹಾಂ,
ಹ್ಞೂ ತೋರಿ ಇದಕ್ಕೆ
ತೋರಿ ಇದಕ್ಕೆ ಏನ್ರಿ ಇದು ಪಗಾರ ಎಷ್ಟು ಕೊಡ್ತಾರ್ರಿ?
150 देती हूँ सर।
150.
हाँ, हम पानी नहीं क्या नहीं, 150 पगार देती हूँ, मैं कहाँ काम लगती नहीं क्या नहीं।
हाँ हाँ, तुम्हें सुबह कितने बजे आते हैं?
आता चाहती। सुबह 10 बजे आती,
हाँ, 10 बजे आते हैं। छोड़ने का
छोड़ने का 6 बजे छोड़ती, 150 देती।
150 देते हैं।
खाना खाने घंटा रेस्ट लेने का।
खाना खाने वो छोड़ते हैं या नहीं?
खाना खाने छोड़ते हैं और पानी पीने छोड़ते हैं।
हाँ, कितने जने रहते हैं तुम्हें?
हमें
5 जने
एक 10 जने रहते हैं।
4-5 ಜನ.
10 जने हैं क्या?
हाँ।
हाँ भाई, तुम ना कितने जने? तुम्हें कहाँ से हैं?
हमें कन्नूर दरगाह।
कन्नूर से हैं क्या? हाँ हाँ हाँ, 10 जने ಮತ್ತು ಫಾಡ್ರಂಗೆ ಸರ್ ಕವ.
हाँ।
ಸರ.
ಹಾಂ ಹಾಂ. ಮತ್ತು ಬೈ, ಇದಕ್ಕೇನು ಔಷಧ ನೀವೇ ಹೊಡಿತೀರ ಮತ್ತು ಮಾಲಕ್ ಹೊಡಿತಾರ?
ಎಲ್ಲ ಹೊಡ್ತಾರ್ರಿ. ಎಲ್ಲ ನೀವು ಎಲ್ಲ ಹೆಣ್ಮಕ್ಳು ಮಾಡ್ತಾರ ಏನ್ರಿ ಎಲ್ಲ ಜಾಗದ?
ಔಷಧ ಯಾರು ಹೊಡಿತಾರೆ?
ಔಷಧ ಆಗೋದು ಹೊಡಿತಾರ್ರಿ ಸರ. ಏನು ಮಾಡೋದು?
ಆಳುಗಳು ಹೊಡಿತಾರೇನ್ರಿ?
ನಮ್ಮಲ್ಲಿ ಮಳೆ ಗಾಳಿನ ಇಲ್ರಿ. ನಮಗೆ ಕೊಡ್ತಾರೆ 150 ಕೊಡ್ತಾರೆ ನಮಗೆ.
ಹಾಂ,
ನಮ್ಮ ಕಡೆ ಮಳೆ ಬೆಳೆ ಎಲ್ಲ ಇಲ್ರಿ ಇಲ್ಲಿಗ.
ಏ ಹಾಂ ಹಾಂ. ಇದು ಬ್ಯಾಸ್ಗ್ಯಾಗ ದಗದ ಹತ್ಬೇಕಂದ್ರೆ ಸ್ವಲ್ಪ ಕಠಿಣ ಐತೆ ಅಂದಂಗೆ.
ಕಠಿಣ ಐತ್ರಿ ಇದು. ಮತ್ತು ಕೆಲಸ ಎಲ್ಲಿ ಸಿಗುದಿಲ್ಲ. ಸಿಕ್ಕರ ಅಲ್ಲೇ ಒಂದು 150 ಕೊಡ್ತಾರೆ, ಅಲ್ಲಿ ಹೋಗುದು.
150 ಕೊಡ್ತಾರೇನ್ರಿ?
ಹ್ಞೂ.
ಹಾಂ ಹಾಂ ಹಾಂ. ಹ್ಞೂ. ಒಂದು ದಿವ್ಸಿಗೆ ಎಷ್ಟು ಕ್ಯಾರೆಟ್ ಹೊಂಟತ್ತ ಮಾಲಕ್ರ?
ಒಂದು 50ರಿಂದ 60 ಕ್ಯಾರೆಟ್ ಹೊಡ್ತಾರೆ.
50ರಿಂದ 60 ಕ್ಯಾರೆಟ್ ಹೊಂಟ್ತಾವ.
ಹಾಂ ರೀ,
ಹಾಂ ಹಾಂ ಹಾಂ.
ಸಾಕು, ಬಂದ್ ಮಾಡ್ರಿ.
ಹ್ಞೂ ಹ್ಞೂ. ಆಯ್ತು ತೋರಿ. ಮತ್ತೇನದ ಇದ್ರಲ್ಲಿ ಒಟ್ಟು ಲಾಭ ಐತೇನ್ರಿ?
ಮತ್ತೇನು ನೋಡ್ರಿ,
ಹೀರಿಕಾಯ್ದು ಲಾಭ ಐತಿ?
ರೇಟ್ ಇದ್ದಂದ್ರೆ ಲಾಭ ರೀ.
ಹಾಂ,
ರೇಟ್ ಬಿದ್ದಂದ್ರೆ ಡಬ್ಬ ಹಾಕೊಂಡು ಹೋಗುದ್ರಿ.
ರೇಟ್ ಬಿತ್ತಂದ್ರೆ ಡಬಾಕ್ ಹೋಗು.
ಹಾಂ, ಡಬ್ ಬೀಳುದ್ರಿ.
ಹಾಂ,
ರೇಟ್ ಇದ್ದಂದ್ರೆ ಫೈದೆ ಆಗ್ತದ್ರಿ.
ರೇಟ್ ಇತ್ತಂದ್ರೆ ಫಾಯ್ದೆ ಆಗ್ತದೆ. ಮತ್ತು ರೇಟ್ 600 ಅಂದ್ರೆ ಕಡಿಮೆ ಐತೇನ್ರಿ?
ಹಾಂ, ರೇಟ್ ಇಲ್ಲ ಅಂದ್ರೆ
ರೇಟ್ ಇದ್ದಂಗೆ ಅಲ್ಲ.
ಹಾಂ, ರೇಟ್ ಇದ್ದಂಗೆ ಕರೆ ರೀ.
ಹಾಂ,
ಅಂದ್ರೆ 500 ಮನೆಗೆ ಬರ್ತಾವೆ ರೀ.
50 ಕ್ಯಾರೆಟ್ ಹೊಂಟ್ತಾವ ಅಂತ ಹೇಳ್ತೀರಿ ನೀವು. ಮತ್ತು 50 ಕ್ಯಾರೆಟ 500 ಹಂಗೆ ಹಿಡಿದ್ರೂ 25,000 ರೂಪಾಯಿ ಐತಿ ಒಂದು ದಿವ್ಸಿಗೆ ಲಾಭ.
25,000 ಅದಾಗ ಲಾಗೋಡಿ ತೆಗಿಬೇಕಲ್ರಿ.
ಲಾಗೋಡಿ ಒಂದು 2,000 ರೂಪಾಯಿ ತೆಗೆದು ಬಿಡ್ರಿ.
2,000 ರೂಪಾಯಿ ಬರೀ ಆಳುಗಳು ಬರಂಗಿಲ್ರಿ ಅಲ್ಲಿ.
ಹಾಂ, ಆಳುಗಳು.
ಬಂದ್.
ಹ್ಞೂ.
ಮೂರು.